ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಹೆಲ್ತ್ ಟಿಪ್ ಅಂತಲೇ ಅನ್ಬೋದು. ಹೆಲ್ತ್ ಟಿಪ್ ಎಡಿಷನ್ 1 ಅಂತ ನಾನು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಒಂದು ಸಮ್ಮರ್ ಸೀಸನ್ ಹೆಲ್ತ್ ಟಿಪ್ ಅಂತಲೇ ಅನ್ಬೋದು. ಸೊ ಈ health tip, summer health tip edition 1ರಲ್ಲಿ ನಾನು ಏನೇನೆಲ್ಲ ಹೇಳ್ತೀನಿ ಅಂತಂದರೆ, ಸಮ್ಮರ್ ಟೈಮಲ್ಲಿ ನಾವು ಯಾವ್ಯಾವ ರೀತಿಯಾದಂತಹ ಆಹಾರ ಪದ್ಧತಿಯನ್ನು ಮುಂದುವರಿಸ್ತಾ ಹೋಗಬೇಕು. ಹಾಗೆ ತುಂಬ ಜನ ಅದರಲ್ಲೂ ಈ ವರ್ಷದ ಒಂದು ಬಿಸಿಲಿನ ಧಗೆ ತುಂಬ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಸೈಂಟಿಸ್ಟ್ಗಳು. ಸೊ ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗೇ ಇಲ್ಲ, ನಿಮಗೆಲ್ಲ ಗೊತ್ತೇ ಇದೆ. ಹಿಂದಿನ ಕಾಲದಿಂದನೂ ಶಿವರಾತ್ರಿ ಹಬ್ಬದ ದಿನದಿಂದ ಸಮ್ಮರ್ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಬೇಕು. ಆದರೆ ಇನ್ನೂ ಶಿವರಾತ್ರಿ ಹಬ್ಬನೇ ಶುರು ಆಗಿಲ್ಲ. ಬಿಫೋರ್ ಶಿವರಾತ್ರಿ ಹಬ್ಬ 15 ದಿನದ ಮುಂಚೆನೇ ತುಂಬ ಸೆಕೆ ಸೆಕೆ ಜಾಸ್ತಿ ಧಗೆ ಈ ರೀತಿಯಾಗಿ ಇದೆ. ಸೊ ಈ ರೀತಿಯಾಗಿ ಇದ್ದಾಗ ಇನ್ನು ಎಷ್ಟು ಪ್ರಮಾಣಕ್ಕೆ ನಮ್ಮ ಸಮ್ಮರ್ ಚಾಚುತ್ತೆ ಅಂತ ನಮಗೆ ಹೇಳೋಕ್ಕೆ ಆಗಲ್ಲ, ಅರಿವೇ ಇಲ್ಲ, ಅಷ್ಟು ಆಗುತ್ತೆ ಅಂತ ಸೈಂಟಿಸ್ಟ್ಗಳೆಲ್ಲ ಹೇಳ್ತಾ ಇದ್ದಾರೆ. ಸೊ ಅದೇ ಮೂಲಕ ನಾವು ನಮ್ಮ ನಮ್ಮ ಪ್ರಿಕಾಷನರಿ ಮೆಷರ್ಸ್ನ ತಗೊಳ್ಳೇಬೇಕು. ಯಾವ ರೀತಿಯಾಗಿ ತಗೋಬೇಕು ಅನ್ನೋದನ್ನ ಹೇಳ್ತೀನಿ. ಮೊದಲನೇದಾಗಿ ಯಾವ್ಯಾವ ರೀತಿಯಾದಂತಹ ಆಹಾರವನ್ನು ನಾವು ತಿನ್ನಬೇಕು ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ಅದನ್ನು ನೀವು ಫಾಲೋ ಮಾಡಲೇಬೇಕು ಅಂತ ಇಲ್ಲ, ನಿಮಗೆ ಅದಕ್ಕಿಂತ ಬೆಸ್ಟ್ ಫುಡ್ ಯಾವುದಾದ್ರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ನೀವು ಹೇಳುವಂತಹ ಕಮೆಂಟಿಂದ ಹಲವಾರು ಜನಕ್ಕೆ ಉಪಯೋಗ ಆಗುತ್ತೆ. ಹಾಗೆ ನೀವು ಮಾಡುವಂತಹ ಕಮೆಂಟ್ನ ನಾನು ಡಿಸ್ಪ್ಲೇ ಮಾಡಿ ಹೇಳ್ತೀನಿ, ಇವರು ಈ ನೇಮಿಂದ ಹೇಳಿರುವಂತಹ ಕಮೆಂಟ್ ಹಾಗೆ ಈ ನೇಮಿಂದ ಹೇಳಿರುವಂತಹ ಟಿಪ್ಸನ್ನು ನಾನು ಹಾಕ್ತಾಯಿದ್ದೀನಿ ಅಂತ ಹೇಳ್ತೀನಿ. ನಿಮಗೆ ಗೊತ್ತಿರುವಂತಹ ಯಾವುದಾದ್ರೂ ಬೆಸ್ಟ್ ಕಮೆಂಟನ್ನು ನೀವು ಬೆಸ್ಟ್ ಟಿಪ್ನ ನೀವು ದಯವಿಟ್ಟು ಕಮೆಂಟ್ ಮೂಲಕ ಹೇಳಿ, ಓಕೆನಾ? ನೆಕ್ಸ್ಟ್ ಎಡಿಷನ್ ಸಮ್ಮರ್ ಎಡಿಷನ್ 2 ಅಲ್ಲಿ ನಿಮ್ಮ ಕಮೆಂಟ್ಗಳು ಕೂಡ ಡಿಸ್ಪ್ಲೇ ಮಾಡಿ ಅದ್ರ ಬಗ್ಗೆಯೂ ಕೂಡ ನಾನು ಸ್ವಲ್ಪ ಮಾಹಿತಿನ ನಾನು ಕೊಡ್ತಾ ಹೋಗ್ತೀನಿ, ಓಕೆನಾ? ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಸಮ್ಮರಲ್ಲಿ ಆಲ್ಮೋಸ್ಟ್ ಒಂದಷ್ಟು ಸೀಸನಲ್ ಫ್ರೂಟ್ಸ್ ಅಂತ ಬರುತ್ತೆ. ಸಮ್ಮರ್ ಅಂತ ಅಂದ್ರೇ ಕೆಲವೊಂದೊಂದು ಫ್ರೂಟ್ಸ್ ಬರುತ್ತೆ ಅನ್ನುವಂತಹ ಥಾಟಲ್ಲೇ ನಾವು ಇದ್ಬಿಡ್ತೀವಿ. ಅದನ್ನು ಕೂಡ ನಾವು ಲಿಮಿಟಾಗಿ ತೊಗೊಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಜಾಕ್ ಫ್ರೂಟ್ಸ್, ಸಮ್ಮರಲ್ಲಿ ತುಂಬ ಬರುವಂತಹ ಹಣ್ಣು ಅಂದರೆ ಜಾಕ್ ಫ್ರೂಟ್ಸ್ ಮತ್ತು ಮ್ಯಾಂಗೋ. ಈ ಒಂದು ಹಣ್ಣುಗಳು ಅಷ್ಟೇ ತುಂಬ ಲಿಮಿಟ್ ಮೀರಿ ತೊಗೊಂತು ಅಂದರೆ ಎಕ್ಸೆಸ್ ಆಫ್ ಹೀಟ್ ನಮ್ಮ ಬಾಡಿಯಲ್ಲಿ ಬಂದು ಮತ್ತು ನಮಗೆ ಆರೋಗ್ಯದಲ್ಲಿ ಏರುಪೇರು ಆಗುತ್ತೆ. ನೀವು ಆದಷ್ಟು ನಮ್ಮ ಊಟದ ಸೇವನೆಯಲ್ಲಿ 70% ನೀವು ಲಿಕ್ವಿಡ್ ಐಟಮ್ಸ್ನ ತಗೊಂಡು ಇನ್ನು 30% ಹಾರ್ಡ್ ಫುಡ್ನ ತಗೋಬೇಕಾಗತ್ತೆ ಈ ಸಮ್ಮರ್ ಡೇಸಲ್ಲಿ. ಹಾಗೆ ಆಲ್ಮೋಸ್ಟ್ ಎಲ್ಲವೂ ಕೂಡ ಒಂದು ತಣ್ಣನೆಯ ಒಂದು ಅದರ ಕ್ಯಾರೆಕ್ಟರ್ಸ್ನ ಹೊಂದಿರಬೇಕು. ಸೊ ಆ ರೀತಿ ಇವಾಗ ಫಾರ್ ಎಕ್ಸಾಂಪಲ್ ಪೊಂಗಲ್ಗೆ ಹೆಸರುಬೇಳೆ ಹಾಕ್ತೀವಿ, ಸೊ ಅದು ಸ್ವಲ್ಪ ತಂಪು. ಈ ರೀತಿಯಾದಂತಹ ಒಂದು ಟೈಮ್ ಆದರೂ ಈ ರೀತಿಯಾದಂತಹ ಫುಡ್ಡನ್ನು ನೀವು ತಗೋಬೇಕು. ಹಾಗೆ ಆದಷ್ಟು ನೀವು ತಂಪು ಪಾನೀಯಗಳು, ಫಾರ್ ಎಕ್ಸಾಂಪಲ್ ಈಗ ಕೋಕೋನಟ್ ಎಳ್ನೀರಾಗಿರ್ಬೋದು, ಆಮೇಲೆ ಯಾವುದೇ ಹಣ್ಣನ್ನು ನೀವು ಡೈರೆಕ್ಟಾಗಿ ತಗೊಳ್ಳೋಕ್ಕಿಂತ ಜ್ಯೂಸ್ ಮಾಡಿಕೊಂಡು ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಡೈರೆಕ್ಟಾಗೂ ತೊಗೊಂಡ್ರೂ ಕೂಡ ತುಂಬ ಒಳ್ಳೆಯದೇ, ಫೈಬರ್ಸ್ ತುಂಬ ಇರುತ್ತೆ. ಸೊ ಮಕ್ಕಳುಗಳಿಗೆ ಕೊಡಬೇಕಾದ್ರೆ ಅವರು ಅಷ್ಟು ತಿನ್ನಲ್ಲ ಅನ್ನುವಂತಹ ಟೈಮಲ್ಲಿ ನೀವು ಜ್ಯೂಸನ್ನ ಮಾಡಿ ಕೊಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಅವಕಾಡೋಸ್ನ ಯೂಸ್ ಮಾಡಿ, ನಮ್ಮ ಕರ್ನಾಟಕದಲ್ಲಿ ಏನು ಅವೈಲಬಲ್ ಇದೆ ನಾನು ಅದನ್ನು ಮಾತ್ರ ಹೇಳ್ತಾ ಇರೋದು. ಇದರಲ್ಲಿ ಬ್ಲೂಬೆರೀಸ್ ಅವೈಲಬಲ್ ಇರುತ್ತೆ, ನೀವು ಅದನ್ನ ಕೂಡ ಯೂಸ್ ಮಾಡ್ಬೋದು. ಆಮೇಲೆ melons, for example musk melons ಆಗಿರ್ಬೋದು, ಹಾಗೆ ವಾಟರ್ ಮೆಲನ್ಸ್ ಆಗಿರ್ಬೋದು, ಇದು ಕೂಡ ಅಷ್ಟೇ ತುಂಬ ದೇಹಕ್ಕೆ ತಂಪನ್ನು ಕೊಡುತ್ತೆ. ಸೊ ಇದ್ರ ಜೊತೆ ಒಂದು ಎರಡೇ ಎರಡು ಎಲೆ ಪುದೀನವನ್ನು ಹಾಕಿ ನೀವು ಜ್ಯೂಸ್ ಮಾಡಿಸಿ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ. ಸೊ ನಾನು ಈ ಚಾರ್ಟನ್ನು ಹಾಕಿದ್ದೀನಿ ಕೂಲಿಂಗ್ ಫುಡ್ಸ್ ಅಂತ. ಸೊ ಇದನ್ನು ನೀವು ನೋಡಿಕೊಂಡು ನೀವು ಮಕ್ಕಳಿಗೆ ಜ್ಯೂಸಸ್ ಆಗಿರ್ಬೋದು, ಫ್ರೂಟ್ಸಸ್ ಆಗಿರ್ಬೋದು ನೀವು ಕೊಡ್ಬೋದು. ಹಾಗೆ ನಾನು ಹೇಳಿದ್ನಲ್ಲ, ಕಮೆಂಟ್ ಮಾಡಿ ಹೇಳಿ ಬೆಸ್ಟ್ ಟಿಪ್ಪನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ.